ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮನೇಲೇ ಬಿಟ್ಟಿರ್ತಕ್ಕಂಥ ಒಂದು ಪರಂಗಿ ಹಣ್ಣು ಇಟ್ಕೊಂಡಿದ್ದೀನಿ. ಅಂದರೆ ಇದಕ್ಕೆ ಅಕ್ಕತಂಗಿಯರ ಹಣ್ಣು ಅಂತಾರೆ, ಪರಂಗಿ ಹಣ್ಣು ಅಂತಾರೆ, ಪಪ್ಪಾಯ ಹಣ್ಣು ಅಂತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ. ದಿನ ಊಟ ಆದ ನಂತರ ಈ ಹಣ್ಣನ್ನು ಸೇವಿಸೋದ್ರಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನರಗಳ ದೌರ್ಬಲ್ಯದಿಂದ ನರಳ್ತಿರೋವಂಥವ್ರು ಈ ಪರಂಗಿ ಹಣ್ಣಿನ ಜೊತೆಗೆ ಹಾಲಿಗೆ ಜೇನುತುಪ್ಪ ಹಾಕಿ ಕುಡಿದ್ರೆ ನರಗಳ ದೌರ್ಬಲ್ಯ ತುಂಬ ಉಪಯೋಗಕ್ಕೆ ಪರಿಹಾರ ಆಗುತ್ತೆ ಸ್ನೇಹಿತರೆ. ನರಗಳ ದೌರ್ಬಲ್ಯಕ್ಕೆ ಒಳ್ಳೆಯದು, ಔಷಧಿಯಾಗಿ ಪರಿಣಾಮ ಬೀರುತ್ತೆ. ಹಾಗೆ ಈ ಜಠರದಲ್ಲಿ ಜಂತು ಹುಳು ಏನಾದರೂ ಇದ್ದರೆ ಅದರ ನಿವಾರಣೆಗೆ ಈ ಹಣ್ಣನ್ನು ಬೀಜದ ಜೊತೆಗೆ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗೆಯೇ ಹೊರಗಡೆ ಅಂದರೆ ಮಂತ್ಲಿ ಅಂದರೆ ಮಾಸಿಕ ಸರಿಯಾಗಲಿಲ್ಲ ಅಂದರೆ ಈ ಹಣ್ಣನ್ನು ತಿಂದರೆ ಸರಿಯಾಗಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಬೀಜದ ಜೊತೆಗೇ ಹಣ್ಣು ತಿಂದರೆ ಜಂತು ಹುಳ ಹೋಗುತ್ತಂತೆ. ಹಾಗೆ ಅದರ ಸಿಪ್ಪೆನ ಮುಖಕ್ಕೆ ಹಚ್ಚಿ ಇದು ತಿಕ್ಕಿ ಮುಖ ತೊಳಿತಾರೆ, ಮುಖ ಕಾಂತಿಯುತವಾಗಿ ಆಗುತ್ತೆ. ಹಾಗಾಗಿ ಈ ಹಣ್ಣನ್ನು, ಪರಂಗಿ ಹಣ್ಣನ್ನು ಪ್ರತಿದಿನ ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ. ಮಲಬದ್ಧತೆಯಿಂದ ಬಳಲ್ತಿರೋವಂಥವ್ರು ಪರಂಗಿ ಹಣ್ಣನ್ನು ಸಣ್ಣ ಸಣ್ಣ ತುಂಡುಗಳು ಮಾಡಿ ಅದಕ್ಕೆ ನಿಂಬೆಹಣ್ಣು ಹಾಗೆ ಜೀರಿಗೆ, ಮೆಣಸಿನಕಾಳು ಹಾಕಿ ಅದನ್ನು ಸೇವಿಸ್ತಾ ಬಂದರೆ ಮಲಬದ್ಧತೆ ದೂರ ಆಗುತ್ತೆ ಸ್ನೇಹಿತರೆ. ಪರಂಗಿಕಾಯಿನೂ ಸಕ್ಕರೆಯೊಂದಿಗೆ ಸೇವಿಸೋದ್ರಿಂದ ಹೊಟ್ಟೆಯಲ್ಲಿರುವಂಥ ದುಂಡು ದುಂಡು ಹುಳ ಅಂತ ಹೇಳ್ತಾರೆ, ಅದನ್ನು ಕೂಡ ವಾಸಿ ಮಾಡ್ಬೋದು. ದುಂಡು ಹುಳಗಳು ಬಿದ್ದು ಹೋಗ್ತಾವಂತೆ. ಬೊಜ್ಜು ಕರಗಿಸ್ಬೇಕು ಅನ್ನೋರು ಮಾತ್ರ, ಮೂಲವ್ಯಾಧಿಯಿಂದ ರಕ್ತ ಬೀಳ್ತಿದ್ರೆ ಬೊಜ್ಜು ಕರಗಿಸ್ಬೇಕು ಅನ್ನೋರಿದ್ದರೆ ಇದನ್ನು ದಿನನಿತ್ಯ ನಿಯಮಿತವಾಗಿ ಸೇವಿಸಿದರೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.